Adhya newsನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿಯ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಕಾವ್ಯ ಕಥನ ಮತ್ತು ಮಂಥನ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ಹಿರಿಯ ಪತ್ರಕರ್ತರಾದಂತಹ ಚಂದ್ರ ಹಿರೇಮಳಲಿಯವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕಾವ್ಯಸಿರಿ ಹಾಗೂ ಸೋನೆ ಮತ್ತು ವೈದ್ಯ ಮತ್ತು ಬಾಂಧವ್ಯ ಎಂಬ ಒಂದು ಪುಸ್ತಕಗಳನ್ನು ಸಹ ಈ ಉದ್ಘಾಟನೆಯನ್ನು ಮಾಡಲಾಯಿತು. ಹಾಗೆಯೇ ಡಾಕ್ಟರ್ ಸತೀಶ್ ಪಿ ಯು ಹಾಗೆಯೇ ಡಾಕ್ಟರ್ ನಮಿತಾರವರ ಈ ಕೃತಿಗಳ ಇದಾಗಿದ್ದು, ಡಾಕ್ಟರ್ ಸತೀಶ್ ರವರು ವಿಶೇಷ ನಾಣ್ಯ ಮತ್ತು ಅಂಚೆ ಚೀಟಿ ಪ್ರದರ್ಶನವನ್ನು ಸಹ ಈ ಸಂದರ್ಭದಲ್ಲಿ ಮಾಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಬಿ ಕೆ ಮಹಾದೇವಿ ಅಕ್ಕನವರು, ಹಾಗೆಯೇ ಲಯನ್ಸ್ ಕ್ಲಬ್ನ ಸದಸ್ಯರಾದಂತಹ ಶಿವಕುಮಾರ್ ಅವರು, ಹಾಗೆಯೇ ಚನ್ನಗಿರಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದಂಥ ಎಲ್ ಜಿ ಮಧುಕುಮಾರ್ ಅವರು, ಹಾಗೆಯೇ ಧ್ರುವ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಸೌಭಾಗ್ಯರವರು ಸಹ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಪುಸ್ತಕ ಬಿಡುಗಡೆಯ ಸಂದರ್ಭದಲ್ಲಿ ಡಾಕ್ಟರ್ ನಮಿತಾರವರು ಕಾವ್ಯಸಿರಿ ಮತ್ತು ಸೋನೆ ವೈದ್ಯ ಮತ್ತು ಬಾಂಧವ್ಯ ಎಂಬ ಈ ಪುಸ್ತಕಗಳನ್ನು ತಮ್ಮ ಲೇಖನದಿಂದ ಬರೆದಿದ್ದು, ಈ ಪುಸ್ತಕಗಳನ್ನು ಸಹ ಈ ಸಂದರ್ಭದಲ್ಲಿ ಲೋಕಾರ್ಪಣೆಯನ್ನು ಮಾಡಲಾಯಿತು. ಕಾರ್ಯಕ್ರಮವನ್ನು ಕುರಿತು ಹಿರಿಯ ಪತ್ರಕರ್ತರಾದಂತಹ ಚಂದ್ರಹಾಸ ಹಿರೇಮಳಲಿಯವರು ಸಹ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಈಶ್ವರೀಯ ವಿಶ್ವವಿದ್ಯಾಲಯದ ಸಂಚಾಲಕರಾದಂತಹ ತಾರಕ ಹಾಗೆಯೇ ಮಹಾಲಕ್ಷ್ಮಿ ಹಾಗೆಯೇ ಜಯಶ್ರೀ ಅಕ್ಕನವರು ಸಹ ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಹೆದರಿಕೆಗೆ ಪುಸ್ತಕಗಳನ್ನು ಹಿಡಿತಾರೆ ಬಿಟ್ರೆ ಬೇರೆ ಪುಸ್ತಕಗಳನ್ನ ಇವತ್ತು ಹಿಡಿತಕ್ಕಂತಹದ್ದು ತುಂಬಾ ಕಡಿಮೆ. ನಾನು ಸುಮ್ಮನೆ ಮೊನ್ನೆ ಆ, ಜನಶತಾಬ್ದಿಯಲ್ಲಿ ಬರ್ತಾ ಇದ್ದೆ, ಒಂದು ಕಂಪಾರ್ಟ್ಮೆಂಟ್ ಅಲ್ಲಿ ಒಂದಿಷ್ಟು ಹುಡುಗರು ಎಲ್ಲ ಬರೀ ಮೊಬೈಲ್ ಹಿಡ್ಕೊಂಡು ಅವ್ರವ್ರ ಆಟದಲ್ಲಿ ತಲ್ಲೀನರಾಗಿದ್ರು. ಒಬ್ರು ಯಜಮಾನರು ಮಾತ್ರ ಪುಸ್ತಕ ಹಿಡ್ಕೊಂಡು ಬಹುಶಃ ಎರಡು ಮೂರು ಗಂಟೆ ಕಂಟಿನ್ಯೂಸ್ ಆಗಿ ಓದ್ತಾನೆ ಇದ್ರು. ನನಗೆ ನಿಜಕ್ಕೂ ಆಶ್ಚರ್ಯ ಆಗಿದ್ದೇನು ಅಂತಂದ್ರೆ, ಈಗಿನ ಮಕ್ಕಳು ಮೊಬೈಲ್ ಎಷ್ಟು ಅಡಿಕ್ಷನ್ ಆಗಿದ್ದಾರೆ ಅಂತಂದ್ರೆ ಅದರಿಂದ ಅವ್ರನ್ನ ಹೊರಗ್ ತರೋದೇ ದೊಡ್ಡ ಸವಾಲಾಗ್ಬಿಟ್ಟಿದೆ. ಇದು ಎರಡ್ ಸಾವಿರದ ಇಪ್ಪತ್ತ ಕೋವಿಡ್ ಏನ್ ಬಂತು, ಆ ನಂತರದ ದಿನಗಳಲ್ಲಂತೂ ಮಕ್ಕಳನ್ನ ಆ ವ್ಯಸನದಿಂದ, ಈಗ ಹೆಂಗೆ ಬೇರೆ ಬೇರೆ ವ್ಯಸನಗಳನ್ನ ಬಿಡಿಸ್ಲಿಕ್ಕೆ ನಾವು ಮಕ್ಕಳನ್ನ ಜನರನ್ನ ನಾವು ಶ್ರಮ ಪಡ್ತಾ ಇದ್ವಿ, ಹಾಗೆ ಈಗ ಏನಾಗಿದೆ ಅಂತಂದ್ರೆ ಮೊಬೈಲ್ ಗೀಳಿಂದ ಮಕ್ಕಳನ್ನ ಹೊರ ತರೋದೇ ತುಂಬಾ ಕಷ್ಟವಾಗಿದೆ. ಯಾಕೆಂದ್ರೆ ಕೋವಿಡ್ ನಂತರ ಏನಾಗಿದೆ, ಆನ್ಲೈನ್ ಎಜುಕೇಶನ್ ಅನ್ನೋದು, ಸ್ಮಾರ್ಟ್ ಕ್ಲಾಸ್ ಅಂತಕ್ಕಂತಹದ್ದು ಇವತ್ತು ನಮ್ಮ ಬದುಕಿನ ಅನಿವಾರ್ಯವಾಗಿದೆ. ಬದುಕು ಅನ್ನೋದಕ್ಕಿಂತ ನಮ್ಮ ಶಿಕ್ಷಣದ ಒಂದು ಅನಿವಾರ್ಯ ಆಗ್ಬಿಟ್ಟಿದೆ. ಹಾಗಾಗಿ ಪಾಪ ಅವು ಅವು ಬೇಕು ಅಂತ ಮಾಡೋದಿಲ್ಲ. ಆ ಮಾಯಾಜಾಲ ಇದೆಯಲ್ಲ, ಮೊಬೈಲ್ ಮಾಯಾಜಾಲ, ಅದನ್ನ ಕರ್ಕೊಂಡೋಗ್ಬಿಡುತ್ತೆ ನಮಗೆ ಗೊತ್ತಿಲ್ದೇನೆ. ಯಾಕೆಂದ್ರೆ ಸುಮ್ನೆ ಏನೋ ಓದ್ತಾ ಇರ್ತವೆ, ಅವು ಸೀರಿಯಸ್ ಆಗಿ ಓದ್ತಾ ಇರ್ತವೆ. ಸುಮ್ನೆ ಏನೋ ಬರುತ್ತೆ, ಸ್ಕ್ರಾಲ್ ಮಾಡ್ತಾರೆ. ಆ ಸ್ಕ್ರಾಲ್ ಮಾಡಿದ ತಕ್ಷಣನೇ ಅದು ನಮ್ಗ್ ಗೊತ್ತಿಲ್ದೇನೆ, ನಮಗೆ ಅರಿವಿಲ್ದೇನೆ ಯಾವ್ದೋ ಲೋಕಕ್ಕೆ ಕರ್ಕೊಂಡೋಗಿ ನಮ್ ಟೈಮ್ ಎಷ್ಟು ವೇಸ್ಟ್ ಆಗಿದೆ ಅನ್ನೋದು ಗೊತ್ತಾಗೋಷ್ಟೊತ್ತಿಗೆ, ಓ ಇವತ್ತಿನ ಹೋಮ್ವರ್ಕ್ ಮಾಡ್ಕೊಳಕ್ ಆಗಿಲ್ಲ, ಇವತ್ತಿನ ಪಠ್ಯನ ನಾನು ಕಂಪ್ಲೀಟ್ ಮಾಡ್ಕೊಳಕ್ ಆಗಿಲ್ಲ, ಇವತ್ತು ನಾನು ಪರಿಪೂರ್ಣ ಮಾಡ ಓದಕ್ಕಾಗಿಲ್ಲ ಅನ್ನೋ ಒಂದು ಫೀಲಿಂಗ್ ಬರ್ತಾರೆ ಮಕ್ಳು ಸಹ. ಅದ್ ಬರೀ ಮಕ್ಳಿಗೆ ಮಕ್ಳ ಗೀಳಾಗಿ ಉಳಿದಿಲ್ಲ, ಎಜುಕೇಶನ್ಗೆ ಎಷ್ಟು ಅಡ್ವಾಂಟೇಜ್ ಇದೆಯೋ ಆ ಮೊಬೈಲ್ ಇಂದ ಅಷ್ಟೇ ಡಿಸ್ಅಡ್ವಾಂಟೇಜ್ ಇದೆ. ಹಂಗೆ ಇವತ್ತು ಮನೆಗೆ ಹೆಣ್ಮಕ್ಳು ಅಷ್ಟೇನೆ, ಗಂಡ್ ಮಕ್ಳು ಅಷ್ಟೇನೆ, ಎಲ್ರೂನು ಹತ್ತು ನಿಮಿಷ ಫ್ರೀ ಟೈಮ್ ಸಿಕ್ಕರೆ ಸಾಕು ಮೊಬೈಲ್ ಆನ್ ಮಾಡ್ಕೊಂಡ್ಬಿಟ್ಟು ಮೊದ್ಲೆಲ್ಲ ಅಯ್ಯೋ ಬೆಳಗಿನ ಸಾಯಂಕಾಲ ತನಕ ಬರೀ ಧಾರಾವಾಹಿ ನೋಡ್ತಾಳಪ್ಪ ಇವಳು ಅಂತ ಅಂತಿದ್ರು ಮನೆಯಲ್ಲಿ, ಬರೀ ಟಿವಿ ಮುಂದೆ ಕೂತ್ಕೊಳ್ತಾಳೆ ಅಂತ. ಇವತ್ತು ಟಿವಿ ಅಲ್ಲ ಮೊಬೈಲ್, ಸುಮ್ನೆ ಮೊಬೈಲ್ ಇಟ್ಕೊಂಡು ಹಿಂಗಂತ ಇರೋದು ಹಿಂಗಂತ ಇರೋದು ಹಿಂಗಂತ ಇರೋದು. ಸಮಯದ ಪರಿವಿನೇ ಇಲ್ದಿರೋ ಅಷ್ಟು ದೂರಕ್ಕೆ ನಮ್ಮನ್ನ ಕರ್ಕೊಂಡು ಹೋಗ್ಬಿಡುತ್ತೆ. ಎಷ್ಟು ಸೋಂಬೇರಿಗಳಾಗಿದೀವಿ ನಾವು ಅಂತಂದ್ರೆ, ಬಹುಶಃ ಇನ್ನೊಂದಿಷ್ಟು ವರ್ಷಗಳು ಹೋದ್ರೆ ನಾವು ಎಲ್ರನ್ನೂ ಸಹ ತುಂಬಾ ವ್ಯಥೆನ ಪಶ್ಚಾತ್ತಾಪನ ಪಡ್ತಕ್ಕಂತಹ ಒಂದು ಸಮಯ ಬರುತ್ತೆ ಅಂತೇಳಿ. ಇಷ್ಟೆಲ್ಲ ಯಾಕೆ ಹೇಳಿದೆ ಅಂತಂದ್ರೆ, ನಮಿತಾ ಅವರು ನನಗೆ ಈ ಪುಸ್ತಕವನ್ನ ಮುನ್ನುಡಿ ಬರ್ಕೊಡ್ಲಿಕ್ಕೆ ಆರಂಭದಲ್ಲಿ ಕಾವ್ಯಸಿರಿ ಅವರ ಮೊದಲ ಕವನ ಸಂಕಲನ ನಮ್ ಗೌ ಹಾಲೇಶಣ್ಣ ಅವರು ನನಗೆ ಒಂದು ಇದನ್ನ ಬರ್ಕೊಡ್ಬೇಕು ಮುನ್ನುಡಿನ ಅಂತೇಳಿ. ನಾನು ಫಸ್ಟ್ ಆಗಲ್ಲ ಸರ್, ನನಗಿರೋ ಒತ್ತಡದಲ್ಲಿ ದಿನ ರಾಶಿ ರಾಶಿ ಕೆಲಸ ಇರ್ತವೆ ನನಗೆ. ಯಾಕೆಂದ್ರೆ ನಾನು ರಾಜ್ಯ ವರದಿಗಾರರ ವಿಭಾಗದಲ್ಲಿ ಕೆಲಸ ಮಾಡೋದ್ರಿಂದ ಪೊಲಿಟಿಕಲ್ ಎಜುಕೇಶನ್ ಎಲ್ಲ ನಾನೇ ನೋಡ್ಕೊಳ್ಳೋದ್ರಿಂದ ಆಗಲ್ಲ ಅಂತ ಹೇಳಿದೆ. ಬಟ್ ಅವರು ಇಲ್ಲ, ಟೈಮ್ ತಗೋ, ಪರವಾಗಿಲ್ಲ ನೀನ್ ಬರೀ ಅಂತೇಳಿ. ಆಮೇಲೆ ನಾನೊಂದಿಷ್ಟು ಸಮಯನ ತಗೊಂಡು ನಮಿತಾ ಅವರು ಸಿಟ್ಟನ್ನು ಸಹಿಸ್ಕೊಂಡು ಬರ್ಕೊಟ್ಟೆ. ಆದ್ರೆ ಅದನ್ನ ಓದಿದ ಮೇಲೆ ನಿಜಕ್ಕೂ ಸಹ ಆ ನಮಿತಾ ಈಗಿನ ಕಾಲಮಾನದಲ್ಲೂ ಸಹ ಅಷ್ಟೊಂದು ಸೀರಿಯಸ್ ಆಗಿ ಓದ್ತಾರೆ, ಬರೀತಾರೆ ಅಂತಕ್ಕಂತಹದ್ದು ಬಹಳ ನನಗೆ ಆಶ್ಚರ್ಯವನ್ನು ಉಂಟು ಮಾಡ್ತು. ಯಾವ ಮಟ್ಟಕ್ಕೆ ಅಂತಂದ್ರೆ, ಅವ್ರೇನು ತುಂಬಾ ಅದ್ಭುತವಾದದನ್ನ ಆ, ತಾವು ಧರೆಗಿಳಿಸಿಲ್ಲ. ತಮ್ಮ ಸುತ್ತಲೂ ನಡೀತಕ್ಕಂಥ ದಿನನಿತ್ಯದ ಘಟನೆಗಳನ್ನ ತಮ್ಮ ಗ್ರಹಿಕೆಗೆ ನಿಲ್ಲತಕ್ಕಂಥವನ್ನ ಎಷ್ಟು ಅರ್ಥಪೂರ್ಣವಾಗಿ ಅವಕ್ಕೊಂದಿಷ್ಟು ಕಲ್ಪನಾ ಲೋಕದಲ್ಲಿ ವಿವರಿಸ್ಕೊಂಡ್ ಬಂದ್ಬಿಟ್ಟು ಅದೇ ವಿಚಾರಗಳನ್ನ ಅದ್ಭುತವಾಗಿ ಹೂಮಾಲೆಯಂತೆ ಕಟ್ಕೊಟ್ಟಿದ್ದಾರೆ. ಜೆ ಶಿವರುದ್ರಪ್ಪರು ಹೇಳ್ತಾರೆ ಯಾವಾಗ್ಲೂ, ನಾನು ಬರೆಯುತ್ತೇನೆ, ಯಾಕೆ ಬರೀತೀನಿ ಅಂತಂದ್ರೆ ಸುಮ್ಮನಿರಲಾರ್ದಕ್ಕೆ, ನನ್ನ ವೇದನೆ ರೋದನೆಗಳನ್ನ, ಕ್ರಿಯೆ ಪ್ರತಿಕ್ರಿಯೆಗಳನ್ನ ದಾಖಲು ಮಾಡುವುದಕ್ಕೆ ನಾನು ಬರೆಯುತ್ತೇನೆ, ನಿಂತ ನೀರಾಗದೆ ನಿತ್ಯವೂ ಸದಾ ಹೊಸದಂತೆ ಹರಿಯುತ್ತಿರುವುದಕ್ಕೆ ನಾನು ಬರಿತೀನಿ ಅಂತ ಹೇಳ್ತಾರೆ ಶಿವರುದ್ರಪ್ಪನವರು. ಹಂಗೆ ನಮಿತಾ ಅವರು ಎಷ್ಟೊಂದು ಅದ್ರ ಬಗ್ಗೆ, ಅಂದ್ರೆ ಓದಿನ ಬಗ್ಗೆ ಅವರು ಆ ಬರೆಯೋದ್ರು ಓದೋದ್ರು ಅವ್ರ ವೃತ್ತಿ, ಅದ್ರ ಜೊತೆಗೆ ಅವರು ಬಹಳ ಆ, ಸಂಖ್ಯಾಶಾಸ್ತ್ರದ ಪ್ರವೀಣೆ. ಎಷ್ಟು ಚೆನ್ನಾಗಿ ನ್ಯೂಮ್ಯಾರಿಕ್ ನ್ಯೂಮ್ಯಾರಿಕ್ ಇದನ್ನ ಅನಾಲಿಸಿಸ್ ಮಾಡ್ತಾರೆ ಅಂತಂದ್ರೆ ಅಷ್ಟೊಂದು ಅದ್ಭುತವಾಗಿ ಅನಾಲಿಸಿಸ್ ಮಾಡ್ತಾರೆ. ಮತ್ತೆ ತಮ್ಮ ಡಾಕ್ಟರ್ ಪ್ರಾಕ್ಟೀಸ್ ಜೊತೆಗೇನೆ ಅದರಿಂದಲೂ ಅರ್ನ್ ಮಾಡ್ತಾರೆ ಅವರು. ಅದ್ರೆಲ್ಲದರ ನಡುವೆ ಬಿಡುವು ಮಾಡ್ಕೊಂಡು ಇಷ್ಟು ಬರೆಯೋದು ಮತ್ತೆ ಓದೋದು. ಮೊನ್ನೆನೂ ಸಹ ಒಂದು ಆ, ಇದು- ಇದನ್ನ ಬುಕ್ ಅನ್ನ ಕಂಪ್ಲೀಟ್ ಮಾಡಿದೀನಿ ಅಂತ ಹೇಳಿದ್ರು. ಆ ಬೈ ಚಲಂ ಅವ್ರು, ಚಲಂ ರವಿ ಬೆಳಗೆರೆ ಅವ್ರದ್ದು. ಆ, ಚಲಂ ನಿಜಕ್ಕೂ ಒಳ್ಳೆ ಪುಸ್ತಕ ಅದು. ರವಿ ಬೆಳೆ ರವಿ ಬೆಳಗೆರೆ ಬರ್ದಿರೋದೆಲ್ಲ ಒಳ್ಳೆ ಪುಸ್ತಕ ಅಂತ ಹೇಳಲ್ಲ, ಆದ್ರೆ ಅವ್ರು ಬರ್ದಿರೋದ್ರಲ್ಲಿ ಚಲಂ ಚೆನ್ನಾಗಿದೆ. ಹಾಗಾಗಿ ಒಂದಿಷ್ಟು ಓದೋದನ್ನ ವ- ವ- ಮತ್ತೆ ಆ, ಆ ಒಂದು ತುಡಿತವನ್ನ ಉಳಿಸ್ಕೊಂಡಿರೋದಕ್ಕೆ ನಾನು ಪ್ರಮುಖವಾಗಿ ನಮಿತಾ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅವರ ಆ ಒಂದು ವರ್ತನೆ, ಆಟಿಟ್ಯೂಡ್ ಈಗಿನ ಮಕ್ಕಳಿಗೂ ಸಹ ಪ್ರೇರಣೆ ಆಗ್ಲಿ. ಹಾಗಾಗಿ ಅವರು ಹೆಚ್ಚು ಹೆಚ್ಚು ಶಾಲಾ ಕಾಲೇಜುಗಳಿಗೆ ತೆರಳಿ ಆ ಓದಿನ ಅಭಿರುಚಿಯನ್ನ ಮೂಡಿಸುವಂತ ಪ್ರಯತ್ನ ಮಾಡ್ಲಿ ಅಂತೇಳಿ ನಾನು ಆಶಿಸ್ತೇನೆ. ಮತ್ತೆ ಇವತ್ತೇನಾಗಿದೆ ಅಂತಂದ್ರೆ, ಬರವಣಿಗೆ ಅಂತಕ್ಕಂತಹದ್ದು ಸುಲಭವಾದ ಕೆಲಸ ಅಲ್ಲ, ಆದ್ರೆ ಹಂಗಂತ ಕಷ್ಟನೂ ಅಲ್ಲ. ಅದಕ್ಕೆ ಬೇಕಾಗಿರೋದು ಎರಡನೇ ನಿರಂತರವಾಗಿರ್ತಕ್ಕಂಥ ಓದು. ನಾವು ಎಷ್ಟು ಚೆನ್ನಾಗಿ ಬೇರೆಯವ್ರನ್ನ ಅರ್ಥ ಮಾಡ್ಕೊಳ್ತೀವಿ, ಓದ್ತೀವಿ, ಬೇರೆಯವ್ರು ಬರ್ದಿರೋದನ್ನ ನಾವು ಓದ್ತೀವಿ, ಅಷ್ಟು ಚೆನ್ನಾಗಿ ನಮ್ಗೆ ನಮ್ಮ ಬರಹ ಸಿದ್ಧಿಸುತ್ತೆ.
ಸಾಹಿತ್ಯಕ್ಕೂ ನಮ್ಮ ನಿತ್ಯ ಜೀವನಕ್ಕೂ ನಿಕಟವಾದ ಸಂಪರ್ಕ ಇದೆ. ಅದನ್ನೆಲ್ಲಾದ್ರೂ ಕಳ್ಕೊಂಡೆ ಮುಂದೊಂದು ದಿನ ನಮ್ಮ ಜೀವನಕ್ಕೆ, ನಮ್ಮ ಜೀವಕ್ಕೆ ತೊಂದರೆ ಆಗುತ್ತೆ. ಇವತ್ತು ವೃದ್ಧಾಶ್ರಮಗಳು ಹೆಚ್ಚಾಗ್ತಾ ಇದಾವೆ ಅಂತ ಅಂತ ಕೇಳಿದ್ರೆ ಅದಕ್ಕೆ ಕಾರಣ ನಮ್ಮ ಮಕ್ಕಳಲ್ಲಿ ಸಂಸ್ಕಾರ ಇಲ್ಲ ಅಂತ, ಆ ಮಕ್ಕಳಲ್ಲಿ ಸಂಸ್ಕೃತಿ ಇಲ್ಲ ಅಂತ. ಅದಕ್ಕೆ ಕಾರಣ ಯಾರು? ನಾವೇ. ಅದಕ್ಕೆ ಉತ್ತರ ಬರೋದು ನಾವೇ. ಮಕ್ಕಳಿಲ್ಲ, ಮಕ್ಕಳು ಒಂದು ಖಾಲಿಯ ಹಾಳೆ, ಅಲ್ಲಿ ಚಿತ್ರವನ್ನು ಬಿಡಿಸ್ಬೇಕು ಅಥವಾ ಕರಿ ಮಸಿಯನ್ನು ಉಗ್ಬೇಕು, ಅದ್ರ ಜವಾಬ್ದಾರಿ ನಾವೇನೇ ಹೊರಬೇಕು. ಹಾಗಾಗಿ ದಯಮಾಡಿ ಇವತ್ತು ಹೆಚ್ಚು ಪೋಷಕರಿದ್ದೀರಿ. ಸಾಹಿತ್ಯ ಪರಿಷತ್ ಅಂದ್ರೆ ಕೇವಲ ಪುಸ್ತಕ ಸಾಹಿತ್ಯದ ಅಷ್ಟೇ ಅಲ್ಲ, ಇವತ್ತು ಸಾಮಾಜಿಕ ಕೆಲಸವನ್ನು ಕೂಡ ಅದರ ಗುರುತರ ಜವಾಬ್ದಾರಿ ಪರಿಷತ್ತಿಗೆ ಇರುತ್ತೆ. ಪೋಷಕರಾಗಿ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಹೆಚ್ಚು ಮನೆಯಲ್ಲಿ ಒಂದು ಪುಸ್ತಕವನ್ನು ಒಂದು ಅದಕ್ಕೆ ಗ್ರಂಥಾಲಯವನ್ನು ಮಾಡ್ರಿ. ಇವತ್ತು ಮನೆಯನ್ನ ಕಟ್ತೀರಿ, ಎಲ್ಲವನ್ನು ನಾವು ರೆಸ್ಟ್ ರೂಮು ಇಂಥ ಅನೇಕ ರೂಮ್ಗಳನ್ನ, ಗೆಸ್ಟ್ ರೂಮು, ರೆಸ್ಟ್ ರೂಮ್ ಎಲ್ಲವನ್ನು ಮಾಡ್ತೇವೆ. ಗ್ರಂಥಾಲಯಕ್ಕೆ ಒಂದು ಪ್ರತ್ಯೇಕವನ್ನು ಇಡ್ರಿ, ಕನ್ನಡ ಪುಸ್ತಕಗಳನ್ನ ಇಡಿ. ಯಾರ್ಯಾರು ಯಾವ್ದೋ ದೂರದ ಕವಿಗಳು ಬೇಡ, ನಮ್ಮ ತಾಲೂಕಿನವರೇ ಇಂಥ ನಾ ಡಾಕ್ಟರ್ ನಮಿತಾ ಅವರು ಇರ್ತಾರೆ, ನಮ್ಮ ಉದಯೋನ್ಮುಖ ಕವಿಗಳು ಯಾರೋ ಇರ್ತಾರೆ, ನಮ್ಮ ತಾಲೂಕಿನಲ್ಲಿ ಇರ್ತಾರೆ, ಜಿಲ್ಲೆಯವರು ಇರ್ತಾರೆ, ರಾಷ್ಟ್ರ ಮಟ್ಟದಲ್ಲಿ ಇರ್ತಾರೆ. ಅಂತವರ ಕೃತಿಗಳನ್ನ, ಕಾದಂಬರಿಗಳನ್ನ ಇಡಿ. ಮೊಬೈಲ್ ಸಂಸ್ಕೃತಿಯನ್ನು ಬಿಡಿ, ಪುಸ್ತಕವನ್ನು ಹಿಡಿಯುವಂತದನ್ನ ನೀವು ಪ್ರೇರೇಪಿಸ್ತೀರಿ. ಅವಾಗ ನೀವು.
ಕುಂಚದಿ ಸಿರಿಗನ್ನಡ ಸಿರಿಯ ಬೆಳಕ ಚೆಲ್ಲಿ ರಾಜಾರತ್ನಂ ಪ್ರಶಸ್ತಿಗಳ ಒಡತಿಯ ಒಲವ ಬಯಸಿ ಹಲವು ಜೀವಿಗಳ ಉಳಿಸುವ ನಮಿತಾಳ ಕೈಯಲ್ಲಿ ನೂರಾರು ಕವಿತೆಗಳನ್ನು ಮೂಡಿಸಿ ಶ್ರೇಯಸ್ ಸಿಕ್ಕ ಮೇಲೆ ಮನ್ವಿತೆಯ ದರ್ಶನ ಭಾಗ್ಯ ಪಡೆದು ವೈದ್ಯ ಬಾಂಧವ್ಯದ ಸರದಾರ್ತಿಯಾಗಿದ್ದು, ಓ ಗೆಳತಿ, ನಿನ್ನ ಕೀರ್ತಿ ಸದಾಕಾಲ ಉಳಿಯಲೆಂದು ಬಯಸುವ ನಿನ್ನ ಪಾಲಿನ ಸಖಿ ಈ ಸೌಭಾಗ್ಯವತಿ.
ಮೂರನೇ ಕ್ಲಾಸ್ ಆ ಏಜ್ ಅಲ್ಲಿ ಬರ್ತಾ ಇದ್ದಿದ್ದಂತ ಒಂದ್ ಹಾಡಿದು. ಮಿಲೇ ಸುರ್ ಮೇರಾ ತುಮ್ಹಾರ ತುಸುರ್ ಬನೆ ಹಮಾರ ಅಂತೇಳಿ ಈ ಹಾಡ್ ನೆನ್ಪಿರ್ಬೋದು ಕೆಲವರಿಗೆ. ಸೊ ಈ ಹಾಡು ಈ ಹಾಡಲ್ಲಿ ದೇಶದ ನಾನಾ ಭಾಷೆಗಳು ಇದಾವೆ ಅನ್ನೋದು ನಮಗೆ ಗೊತ್ತಿರ್ಲಿಲ್ಲ. ಅದರಲ್ಲಿ ಒಂದೇ ಒಂದ್ ಸಾಲು ಬರ್ತಾ ಇತ್ತು, ನನ್ನ ದನಿಗೆ ನಿನ್ನ ದನಿ. ಆ ಸಾಲಿಗೋಸ್ಕರ ಕಾದು ಕೂತ್ಕೊಳ್ತಾ ಇದ್ವಿ ಆ ಹಾಡು ಬರುವಾಗ. ವಾರಕ್ಕೆ ಒಂದೇ ಒಂದ್ಸರಿ ಪ್ರಸಾರ ಆಗ್ತಿತ್ತು ಆ ಹಾಡು. ಅದು ಇದುವರೆಗೂ ನಮಗೆ ಹಿಂದಿ ಹಾಡು ಅಂತಾನೆ ತಿಳ್ಕೊಂಡಿದ್ವಿ. ಆ ಮಧ್ಯದಲ್ಲಿ ಒಂದು ಕನ್ನಡ ಹಾಡಿಗೋಸ್ಕರ ಬಹಳ ತುಡಿತಾ ಇದ್ವಿ, ಎಲ್ಲ ಬಂತು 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 ಅಂತ ಹೇಳಿ ಆ ಹಾಡು ಆ ಸಾಲನ್ನ ಕೇಳ್ತಾ ಇದ್ವಿ. ನನಗೆ ಈಗ ಅನ್ನಿಸ್ತಾ ಇದೆ, ಕನ್ನಡಕ್ಕಾಗಿ ಅವಾಗ್ಲೇ ನನ್ನ ಮನಸ್ಸು ತುಡಿತಾ ಇತ್ತೇನೋ ಅಂತ ಅನ್ನಿಸ್ತಾ ಇದೆ, ಅನಿಸುತ್ತೆ ಈಗ ಕೆಲವೊಂದ್ಸರಿ. ಸೊ ಇನ್ನೊಂದು ಆ, ಇದು ಒಂದು ಭಾಷೆ ಮೇಲಿನ ಆ, ಆಸಕ್ತಿ ಇರ್ಬೋದು. ಇನ್ನೊಂದು, ಆ, ನಾವು ಐದನೇ ಕ್ಲಾಸ್ ಓದುವಾಗ ಐದನೇ ಕ್ಲಾಸಲ್ಲೇ ನನ್ಗೆ ಇಂಗ್ಲಿಷ್ ಸ್ಟಾರ್ಟ್ ಆಗಿತ್ತು. ಅಲ್ಲಿಂದ ಮುಂದೆ ಇಂಗ್ಲಿಷ್ ನನಗೆ ಗೊತ್ತಿರ್ಲಿಲ್ಲ. ಐದನೇ ಕ್ಲಾಸಲ್ಲೇ ಒಬ್ರು ಮಾಸ್ಟರ್ ಇದ್ರು, ಶಶಿಧರ್ ಮಾಸ್ಟರ್ ಅಂತ ಹೇಳಿ. ಅವ್ರು ಕೋಲ್ ಅಷ್ಟೇ ಎತ್ತರ ಇದ್ರು. ಅವ್ರು ಕೋಲ್ ಹಿಡ್ಕೊಂಡೆ ಕ್ಲಾಸಿಗೆ ಬರ್ತಾ ಇದ್ರು. ಆ ಕೋಲಿಗೆ ಹೆದರ್ಕೊಂಡು ಇಂಗ್ಲಿಷ್ ಕಲ್ತಿದ್ದು ನನ್ಗೆ ನನಗೆ ಈಗ್ಲೂ ನೆನಪಿದೆ. ನನಗೆ ಹೊಡಿತಾ ಇದ್ರು ಅಂದ್ರೆ ಇಲ್ಲಿಗೆಲ್ಲ ಹೊಡಿತಾ ಇದ್ರು, ಗಣ್ಣಿಗೆ ಹೊಡಿತಾ ಇದ್ರು. ಒಂದು ಪದ್ಯ ಹೇಳ್ಕೊಟ್ಟಿದ್ರು ಇಂಗ್ಲಿಷ್ ಅಲ್ಲಿ. ಅಂದ್ರೆ ಆ ಪದ್ಯದಲ್ಲಿ ಎ ಅನ್ನೋ ಪ್ರಿಫಿಕ್ಸ್ ನ ಎಲ್ಲಿ ಯೂಸ್ ಮಾಡ್ಬೇಕು, ಆನ್ ಅನ್ನೋ ಪ್ರಿಫಿಕ್ಸ್ ನ ಎಲ್ಲಿ ಯೂಸ್ ಮಾಡ್ಬೇಕು ಅನ್ನೋದನ್ನ ಸುಲಭವಾಗಿ ನೆನ್ಪಿಟ್ಕೊಳ್ಳಿ ಅಂತ ಹೇಳಿ ಒಂದು ಪದ್ಯ ಹೇಳ್ಕೊಟ್ಟಿದ್ರು. ಆ ಪದ್ಯ ಎ ಮ್ಯಾನ್ ಪ್ಯಾನೆ ಕಾರೆ ಜಾರೆ ಎನ್ನೆ ಪಿನ್ನೆ ಟಿನ್ನೆ ಪಿನ್ನೆ ಬಾಯಿ ಗರ್ಲಿ ಜಾರೆ ವಾಲ್ ಎ ಗರ್ನೆ ಸನ್ನೆ ಬಾಕ್ಸನ್ ಹಾಕ್ಸೆ ಡಕ್ಕಿ ಕಲ್ಲೆಸ್ ಲೆಟರ್ ಪ್ಲೇಟ್ ಅಂತ ಹೇಳಿ. ಇದು ಆ, ತುಂಬಾ ಪ್ರಾಕ್ಟೀಸ್ ಮಾಡಿದ್ರೆ ಇದನ್ನ ಕಲಿಯೋದ್ ಕಷ್ಟ. ಇದು ಯಾಕೆ ಇಲ್ಲಿವರೆಗೂ ನೆನಪಿದೆ ಅಂದ್ರೆ ಅವತ್ತಿನ ಭಯ, ಗುರು ಹಿರಿಯರಿಗೆ ಭಯ, ಮತ್ತೆ ಆಸಕ್ತಿ, ಭಾಷೆ ಮೇಲಿನ ಆಸಕ್ತಿನೂ ಇರ್ಬೇಕು, ಗುರು ಹಿರಿಯರ ಮೇಲೆ ಭಕ್ತಿನೂ ಇರ್ಬೇಕು. ಅವೆರಡು ಇದ್ರೆ ಮಾತ್ರ ಅವ್ರ ಜೀವನದಲ್ಲಿ ಏನಾದ್ರೂ ಒಂದು ಮಾಡಕ್ ಸಾಧ್ಯ ಅಂತ ನನ್ನ ಅನಿಸಿಕೆ. ಮತ್ತೆ ತುಂಬಾ ಜನ ಕೇಳ್ತಾ ಇದ್ರಿ, ನೀವು ಕನ್ನಡ ಎಂ ಎ ಮಾಡಿದೀರಾ, ಕನ್ನಡದಲ್ಲಿ ಏನಾದ್ರೂ ಡಿಗ್ರಿ ಮಾಡಿದೀರಾ ಅಂತೇಳಿ. ಇಲ್ಲ, ನನ್ ನನ್ನ ಆಸಕ್ತಿ ಮಾತ್ರ ಇದು. ನಾನು ಯಾವ ಕನ್ನಡ ಡಿಗ್ರಿ ಅಥವಾ ಬಿ ಎಡ್ ಬಿ ಎ ಯಾವ್ದು ಮಾಡಿಲ್ಲ, ಮೆಡಿಕಲ್ ಡಿಗ್ರಿ ಮಾತ್ರ ಓದಿರೋದು. ಆ ಆಸಕ್ತಿ, ಓದಿನ ಆಸಕ್ತಿ ಬರವಣಿಗೆಯಲ್ಲಿ ನನಗೆ ಕಂಟಿನ್ಯೂ ಆಯಿತು ಅಂತ ಹೇಳಕ್ ಇಷ್ಟಪಡ್ತೀನಿ.
ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ವಂದನಾರ್ಪಣೆ ಸ್ಟಾರ್ಟ್ ಮಾಡೋಣ.
ನಂತರ ಆ, ಒಂದು ಸ್ಟೇಟ್ ಅಲ್ಲ, ಎರಡು ಸ್ಟೇಟ್ ಅಲ್ಲ, ಆ, ಹತ್ತು ಸ್ಟೇಟ್ಗಳನ್ನು ನೋಡುವಂತ ಒಂದು ಸೌಭಾಗ್ಯ ನನಗೆ ಸಿಕ್ತು. ಅದರ ಜೊತೆಗೆ ನೆಕ್ಸ್ಟ್ ನಾನು ಪಂಜಾಬ್ಗೆ ಹೋಗುವಂತಹ ಒಂದು ಆ, ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಕೊಂಡಿದ್ದೇವೆ. ಯಾಕಂದ್ರೆ ನಮ್ಮ head of the department Mount Abu ಏನಿದೆ, ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡೆ, ಸಾಯೋ ತನಕ ಸಂಸಾರದಲ್ಲಿ ಗಂಡ ಗುಂಡಿ, ಇರೋದ್ರೊಳಗೆ ನೋಡು ಒಮ್ಮೆ ಜೋಗದ ಗುಂಡಿ ಅಂತ ಹೇಳಿ ಆ, ಮೌಂಟ್ ಅಬು ಪರ್ವತದ ಅಬು ದರ್ಶನ ಮಾಡ್ಕೊಂಡು ಬಂದವರು ಸಹ ಇದರ ಅನುಭವದ ಕಾರ್ಯಕ್ರಮವನ್ನ ಇದ ವೇದಿಕೆಯಲ್ಲಿ ಹೇಳ್ತಾ ಇರ್ತಾರೆ. ಅಲ್ಲಿ ನಾವು ಕರ್ಕೊಂಡು ಹೋಗುವಾಗ ಕೆಲವರು ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದ್ರೆ, ಅಕ್ಕೋರೆ ಅಲ್ಲಿ ತನಕ ಹೊಂಟೇವಿ, ಆ, ಇನ್ನೊಂದ್ ಸ್ವಲ್ಪ ನಮ್ಗೆ ಬೇರೆ ಏನಾದ್ರೂ ತೋರಿಸ್ರಿ ಅಂತ. ಈಗ ನೆಕ್ಸ್ಟ್ ನಮ್ದು ಫೆಬ್ರವರಿ ತಿಂಗಳಲ್ಲಿ ನಾವು ದೆಹಲಿ, ಆ, ಆಗ್ರಾ, ಮಥುರಾ ಮತ್ತು ಅಮೃತ್ಸರ್ ಅಂತ ಬರುತ್ತೆ, ಗೋಲ್ಡನ್ ಟೆಂಪಲ್, ಅದು ಪಂಜಾಬ್ ಆಗಿರ್ತದೆ, ಅಲ್ಲಿಗೆ ಹೊರಟಿದ್ದೇವೆ. ತದನಂತರ ಅಯೋಧ್ಯೆ ಮತ್ತು ಕಾಶಿ ಮುಗಿದ ನಂತರ ಮತ್ತೆ ನಾವು ಮೌಂಟ್ ಅಬುಕ್ ಹೊರಟಿದ್ದೇವೆ. ಹಾಗಾಗಿ ನಮ್ಗೆ ಪರಮಾತ್ಮ ವರ್ಷದಲ್ಲಿ ನಾಲ್ಕು ಐದು ಬಾರಿ ನಾವು ಮೌಂಟ್ ಅಬುಕ್ ಹೋಗ್ತಾ ಇರ್ತೇವೆ. ಅನೇಕ ಜನರಿಗೆ ಆ ಒಂದು ಅಬು ದರ್ಶನ ಅತ್ಯಂತ ಮಹಾನ್ ತೀರ್ಥ ಆ, ಸ್ಥಾನ ಆಗಿರುವಂತ ಅಬು ಅಬುವಿನ ದರ್ಶನದ ಆ, ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಕೊಂಡಿರ್ತೇವೆ. ಬಹಳಷ್ಟು ಜನ ಇಲ್ಲಿ ಹೋಗಿ ಬಂದವರು ಕೂಡ ಕುತ್ಕೊಂಡಿದ್ದಾರೆ. ಯಾರು ಹೋಗ್ ಬಂದಿಲ್ಲ, ನಿಮ್ಗೂ ಅವಕಾಶಗಳಿರ್ತದೆ, ಅದನ್ನ ಸದುಪಯೋಗ ಮಾಡ್ಕೊಳ್ಳಿ ಆತ್ಮೀಯರೇ. ಹಾಗೆ ಪ್ರತಿಯೊಬ್ಬರು ಕೂಡ ಒಂದು ಸಾಧನೆಯನ್ನ ಮಾಡ್ಲಿ, ಪ್ರತಿಯೊಬ್ಬರು ಸಹ ಮುಂದೆ ಬರ್ಲಿ. ಯಾವುದ್ರಲ್ಲಿ ಮುಂದೆ ಬರ್ಬೇಕು ಅನ್ನೋದನ್ನ ಆ, ಇವತ್ತು ಎಷ್ಟು ಮನುಷ್ಯ ಹ್ಮ್ ಕೆಳಮಟ್ಟಕ್ಕೆ ಹೋಗ್ತಾ ಇದ್ದಾನೆ ಅಂತಾನೆ ಹೇಳ್ಬೋದು. ಆ ಹೆಣ್ಮಕ್ಳಿಗೆ ಸ್ವಭಾವ ಸಂಸ್ಕಾರಗಳು ಆ ಒಂದು ಪರಿವರ್ತನೆ ಮಾಡಿಕೊಳ್ಳೋದ್ರಲ್ಲಿ ಬಹಳಷ್ಟು ಹಿಂದೆ ಉಳ್ಕೊಂಡಿದ್ದಾರೆ ಅಂತ ನಾನು ಅನ್ಕೊಳ್ತೇನೆ. ಯಾಕಂದ್ರೆ ನಡತೆ, ಹಾವ ಭಾವ, ಅವರ ಉಡುಗೆ ತೊಡುಗೆಗಳು, ಅವರ ಒಂದು ಮಾತನಾಡುವಂತಹ ಮಾತುಕತೆಗಳೇನಿದೆ ಅಲ್ಲ, ಒಬ್ಬ ಹೆಣ್ಮಗಳು ಹೆಣ್ಮಗಳು ಎದುರುಗಡೆ ನಿಂತ್ಕೊಂಡಾಗ ಅಷ್ಟು ಸಿಟ್ಟು ಬರುವ ಹಾಗೆ ಮಾತಾಡ್ತಾ ಇರ್ತಾರೆ. ಇವತ್ತು ನಾನು ಎಲ್ಲಾ ಸ್ಟೇಟ್ಗಳನ್ನ ನೋಡ್ತೇನೆ. ಟ್ರೈನ್ ಅಲ್ಲಿ ಜರ್ನಿ ಮಾಡ್ತಾ ಇರ್ತೀವಿ, ಫ್ಲೈಟ್ ಅಲ್ಲಿ ಜರ್ನಿ ಮಾಡ್ತಾ ಇರ್ತೀವಿ, ಬಸ್ ಅಲ್ಲಿ ಜರ್ನಿ.